ಬೆಂಗಳೂರಿನ ಅಣ್ಣಮ್ಮ ದೇವಾಲಯದ ಅರ್ಚಕರ ಮೇಲೆ ಕುಣಿಗಲ್ನಲ್ಲಿ ನಡೆದಿದೆಯಾ ಪ್ರಯೋಗ?
ನೀವು ಬೆಳಿಗ್ಗೆ ಎಷ್ಟು ಗಂಟೆಲಿ ನೋಡಿದ್ರಿ?
ನಾವು ಆರು ಗಂಟೆಗೆ ಬರ್ತೀನಿ. ನಾನು ಮಾಮೂಲಿ ದೇವಸ್ಥಾನಕ್ಕೆ ಬರ್ತೀನಿ. ಸಿಮೆಂಟ್ ಮೂಟೆ ನೋಡಬೇಕು, ಇಲ್ಲಿ ಕಬ್ಬಿಣಗಳು ನೋಡಬೇಕು, ಬರ್ತಾ ಇರ್ತೀನಿ ಡೈಲಿ. ನಾನು ಒಬ್ಬನೇ ಬರೋದು, ಇನ್ಯಾರೂ ಬರಲ್ಲ. ಡೈಲಿ ಬೆಳಗ್ಗೆ ಅಷ್ಟೊತ್ತಿಗೆ ಬರ್ತೀನಿ, ಸಾಯಂಕಾಲ ಒಂದು ಟ್ರಿಪ್ ಬರ್ತೀನಿ. ಆ ಏನಾರ ಸಿಮೆಂಟ್ ಗಿಮೆಂಟ್ ಆರಿಸಿದ್ವಾ ಇದನ್ನ ಇದನ್ನ ಸೀಟಾ, ಆವಾಗ ತಿರ್ಗಾ ಮುಚ್ಚಿಬಿಟ್ಟು ಹೋಯ್ತೀನಿ. ನೆಂದೋಯ್ತವಲ್ಲ ನೋಡಿ ಹಿಂಗೆ.
ಇದು ಯಾವ ದೇವಸ್ಥಾನ?
ಆಂಜನೇಯ ಸ್ವಾಮಿ.
ಆಂಜನೇಯ ಸ್ವಾಮಿ.
ಹಾಂ, ಮುತ್ರಾಯ್.
ಏನ್ ಮಾಡಿದ್ರಿ ಇಲ್ಲಿ ಬೆಳಿಗ್ಗೆ ನೀವು ನೋಡಿದಾಗ?
ಇಲ್ಲಿ ಇದು ಇದನ್ನ ಕೂದವ್ರ ಕೋಳಿ ಇಲ್ಲಿ ಕುಕ್ಕಳಿ ಇಲ್ಲೇ ಬಿದ್ದದೆ.
ಹ್ಮ್ ಹ್ಮ್ ಹ್ಮ್
ಹಾ, ನಾನು ಬೆಳ್ಳ ಕಂಡುಬಿಡ್ತು, ನಾನು ಬೆಳ್ಳ ಕಂಡುಬಿಡ್ತು.
ಹ್ಮ್ ಹ್ಮ್
ನಾನು ಯಾರೋ ನ್ಯಾಣ ಹಾಕೊಂಡ್ರೆ ನಾನು ಯಾರಲ್ಲ ಪೈನೆ ಅನ್ಬಿಟ್ಟು ಬಂದೆ. ಹಾ ಹೇಳು ಅಂದ್ಬಿಟ್ಟು ಬಂದವನು ಹಿಂಗೆ ಎತ್ತು ನೋಡಿದೆ, ಹಿಂಗೆ ಎಲ್ಲ ಫೋಟ್ಗಳು ಮಳೆ ಹೊಡೆದ್ರು ಇಲ್ಲೇ ಕಾಣ್ತಾವ ನೋಡಿ.
ಹ್ಮ್
ಆಮೇಲೆ ಫೋಟೋ ಕಾಣಲಿಲ್ಲ, ಎಲ್ಲ ಇವನ್ ಹಾಕಿದ್ರಲ್ಲ ಅಡ್ಡ ಅವನ ಈ ತಗಡುಗಳ ಫೋಟೋ ಕಾಣಕ್ಕಿಲ್ಲ.
ಹ್ಮ್
ನಾನೇನ್ ಮಾಡಿದೆ, ತಾಳಿ ಯಾವ ಫೋಟೋ ನೋಡೇ ಬಿಡ್ತೀನಿ ಅಂದ್ಬಿಟ್ಟು ತಿತ್ತಾಕ್ತಿ. ತಿತ್ತತ್ತಾಗೆ ನೋಡಿದೆ, ಎಲ್ಲವನ್ನೂ ನೋಡಿದೆ. ಯಾರು ಫೋಟೋ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ. ಧೈರ್ಯ ಕೊಟ್ನಲ್ಲ ಅವನು, ಏನ್ ನೋಡೇ ಬಿಡೋಣ ಅಂತ ಬಂದ್ಬಿಟ್ಟೆ ಲಾಸಿ.
ಯಾವ ಫೋಟೋಗಳು ಅವು ಉಲ್ಟಾಗ್ತಲ್ಲ, ಇವಾಗ ಬರ್ತವ.
ಅದು ಅದು ಬೆಳಗ್ಗೆ ಆರು ಗಂಟೆಗೆ ನಾನು ಹಾಲು ಹಾಕ್ಬಿಟ್ಟು ಇಲ್ಲಿಗೆ ಬಂದೆ
ಅವರು ಇನ್ನೊಂದು
ಬರ ಇಲ್ಲಿ
ಸೀದಾ.
ನಂದಿ ಬರ ಅವನು ಕೆಳಗಡೆ.
ಅವಾಗ ಬಟ್ಟೆ ಕಾಣ್ತು, ಬಿಳೆ ಬಟ್ಟೆ. ನಾನು ಯಾವ್ದೇನು ಹಿಂಗಾಗೋಗದಲ್ಲ ಅಂದ್ಬಿಟ್ಟು ಇಲ್ಲಿಗೆ ಬಂದೆ.
ನಂದಿ.
ಏನೋ ಒಂಥರ ಇದ್ಕಂಡಂಗೆ ಕಾಣ್ತು, ತಾಳು ಏನೋ ಮಳೆ ಹೊಡೆದವ್ರಲ್ಲ ಯಾರೋ. ಆಮೇಲೆ ರಕ್ತ ನೋಡಿದೆ, ಇರಿ ಇರಿ ಅಂದ್ಬಿಟ್ಟು ಹಿಂಗೆ ಎತ್ತಿ, ಇದು ತಗಡ ಮೇಲೆ ಫೋಟ್ಗಳು ತಗಡು ನಡಿಕ್ ಹೋಗಿದ್ದು ಫೋಟೋ. ಅವಾಗ ಏನ್ ಮಾಡಿದೆ, ಫೋಟೋನ ತಾಳು ಫೋಟೋ ಯಾರು ನೋಡೇ ಬಿಡೋಣ ಅಂದ್ಬಿಟ್ಟು ತಿತ್ತಿ.
ಸ್ಥಳೀಯರ ಫೋಟೋಗಳ ಏನು ಇಲ್ಲಿ ಫೋಟೋಗಳಿರೋವು ಇಲ್ಲಿ?
ಹಾ,
ಇಲ್ಲ ಇಲ್ಲ, ಯಾವ
ಫೋಟೋ ಇಲ್ಲಿ
ಇಲ್ಲಿ ಯಾವೂ ಇಲ್ಲ, ಈ ಸುತ್ತಮುತ್ತಲಿ ಎಲ್ಲೂ ಇಲ್ಲ, ಯಾರು ನೋಡೋ ಇಲ್ಲ.
ಇವರೇ ಹೇಳಿದ್ರೆ. ಎಲ್ಲೂ ಆ ತರ ಇಲ್ಲ.
ನಾನು ಈ ರೀತಿ ಇಲ್ಲಿ ನಡೀತಾ ಇದೆ. ಕೋಳಿ
ರಕ್ಷಾಂತಿ ಕೊಟ್ಟಿ ಎಲ್ಲ ಇದು
ಬಿಳೆ
ಕೋದ್ಬಿಟ್ಟು ರಕ್ಷಾಂತಿ
ಮಾಡವ್ರೆ.
ಬಟ್ಟೆ ಮಡಗಿ ಕೋಳಿ ಕುಯ್ದು
ಕೊಟ್ಬಿಟ್ಟು ಇದು ಇದನ್ನ ತಗಡ ಸೀಟ್ನ ಅದ್ರೊಳಗೆ ಕೊಡೆದ್ಬಿಟ್ಟು
ತಗಡು ಸೀಟು ರಕ್ಷಾಂತಿ ಎಲ್ಲ ಮಾಡ ಎಲ್ಲ.
ತಗಡ ಎಲ್ಲಾ ಫೋಟೋಕ್ಕೂ ತಗಡು ಹೊಡೆದು ಮಳೆ ಹೊಡೆದು
ಮಳೆ ಹೊಡೆದ್ಬಿಟ್ಟು ಸುತ್ತ ಕಟ್ಬಿಟ್ಟವ್ರೆ ಏನ ಬಿಳೆ ಬಟ್ಟೆನ ಮಡಗವ್ರೆ.
ಕಟ್ಬಿಟ್ಟು ಇದನ್ನ ಮಾಡಿ.
ಘಟನೆಗೆ ಸಂಬಂಧಿಸಿದಂತೆ ಕುಣಿಗಲ್ ಪೊಲೀಸ್ ಠಾಣೆಯಲ್ಲಿ ಅಣ್ಣಮ್ಮ ದೇವಾಲಯದ ಅರ್ಚಕರ ತಂಡ ಪ್ರಕರಣ ದಾಖಲು ಮಾಡಿದೆ. ಪೊಲೀಸರು ತನಿಖೆ ಮಾಡ್ತಿದ್ದಾರೆ.
ನಾನು ಇರಲಿಲ್ಲ. ದೇವಸ್ಥಾನದವ್ರು ಬಂದವರು ಅವ್ರ ಫೋಟೋಗಳು ಇದ್ವಲ್ಲ, ಅವ್ರು ಬಂದಿದ್ರಂತೆ ಬೆಂಗಳೂರವರು.
ಹ್ಮ್. ಅಣ್ಣಮ್ಮನ ದೇವಸ್ಥಾನದಾರಂತೆ ಫೋಟೋಗಳು.
ಅಣ್ಣಮ್ಮನ ದೇವಸ್ಥಾನದವ್ರಂತೆ ಅವರು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿದ್ರಂತೆ ಅಲ್ಲಿ ದೇವಸ್ಥಾನ ಹತ್ರ.
ಫೋಟೋ ಎಲ್ಲ ಅಲ್ಲೇ ಬಿದ್ದಿದ್ವಾ?
ಹಾಂ, ಫೋಟೋಗಳೆಲ್ಲ ಇದ್ದು ಎಲ್ಲ ಎತ್ಕೊಂಡು ಹೋದ್ರಂತೆ ಅವರೇ.
ಹಾ ಹಾ ಹಾ.